ನಮಸ್ಕಾರ. OMN ವಿರುದ್ಧ ಭಾರತ ಗೆದ್ದ ಬಳಿಕ ಮ್ಯಾನ್ ಆಫ್ the match ಆಗಿ ಅತ್ತರು Sanju Samson. ಬಳಿಕ ತನ್ನ ಪ್ರಶಸ್ತಿಯನ್ನ OMN ತಂಡಕ್ಕೆ ನೀಡಿ ಗೆದ್ದರು ಎಲ್ಲರ ಮನ. ಬಳಿಕ ಪಾಕ್ ತಂಡಕ್ಕೆ ಹಾಕಿದರು ಬಹಿರಂಗ ಬೆದರಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಏಷ್ಯಾ ಕಪ್ನ ಲೀಗ್ ಹಂತದ ಕೊನೆಯ ಪಂದ್ಯದಲ್ಲಿ OMN ತಂಡದ ವಿರುದ್ಧ ಭಾರತ ತಂಡ ಇಪ್ಪತ್ತೊಂದು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಔಪಚಾರಿಕ ಪಂದ್ಯದಲ್ಲಿ Team india ತಂಡದ ಪರ ಸ್ಫೋಟಕ ಅರ್ಧಶತಕ ಸಿಡಿಸಿದ Sanju Samson ಗೆಲುವಿನ ರೂವಾರಿಗಳಾಗಿರುತ್ತಾರೆ ಸ್ನೇಹಿತರೆ. ಇದಕ್ಕೂ ಮುನ್ನ ಅಬುಧಾಬಿಯಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ Team india ತಂಡದ ನಾಯಕ Suryakumar Yadav ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ Team india ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೆಂಟು ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ wicket keeper cum batsman Sanju Samson ಐವತ್ತಾರು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿದರೆ Tilak Varma ಇಪ್ಪತ್ತೊಂಬತ್ತು ಹಾಗೂ ಅಭಿಷೇಕ್ ಶರ್ಮಾ ಮೂವತ್ತೆಂಟು ರನ್ಗಳ ಕ್ಯಾಮಿಯೋ ಇನ್ನಿಂಗ್ಸ್ ಕಟ್ಟಿದರು ಸ್ನೇಹಿತರೆ. OMN ತಂಡದ ಪರ ಫೈಸಲ್, ಕಲೀಂ ಹಾಗೂ ಜಿತೇನ್ ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ನೂರ ಎಂಬತ್ತೊಂಬತ್ತು ರನ್ಗಳ ಗುರಿಯನ್ನ ಬೆನ್ನಿಟ್ಟಿದಂತ OMN ತಂಡ ಉತ್ತಮ ಆರಂಭ ಪಡೆದುಕೊಂಡಿತು. ಇದರ ಹೊರತಾಗಿಯೂ Team india ನಿಗದಿತ ಅಂತರದಲ್ಲಿ ವಿಕೆಟ್ ಪಡೆದುಕೊಳ್ಳುತ್ತಾ ಸಾಗಿತು. ಪರಿಣಾಮವಾಗಿ ಇಪ್ಪತ್ತು ಓವರ್ಗಳಲ್ಲಿ OMN ಕೇವಲ ನೂರ ಅರವತ್ತೇಳು ರನ್ ಬಾರಿಸಲಷ್ಟೇ ಶಕ್ತವಾಯಿತು ಸ್ನೇಹಿತರೆ. ಇದರೊಂದಿಗೆ ಇಪ್ಪತ್ತೊಂದು ರನ್ಗಳ ಸೋಲಿಗೆ OMN ಕೊರಳೊಡ್ಡಿತು. ತಂಡದ ಪರ ಕಲೀಂ ಅರವತ್ನಾಲ್ಕು ರನ್ ಹಾಗೂ ಮಿರ್ಜಾ ಐವತ್ತೊಂದು ರನ್ಗಳ ಅದ್ಭುತ ಆಟವಾಡಿದರು. ಇತ್ತ Team india ತಂಡದ ಪರ ಕುಲ್ದೀಪ್, ಹರ್ಷಿತ್ ರಾಣಾ, Hardik Pandya, Arshdeep Singh ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು ಸ್ನೇಹಿತರೆ. ಇನ್ನು ಈ ಪಂದ್ಯದಲ್ಲಿ ಐವತ್ತಾರು ರನ್ಗಳ ಇಂಪಾರ್ಟೆಂಟ್ ಇನ್ನಿಂಗ್ಸ್ ಆಡಿದ Sanju Samson ಪಂದ್ಯದ man of the match award ಬಾಚಿಕೊಂಡಿದ್ದಾರೆ. ಇನ್ನು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಇದೇ ಮೊದಲ ಬಾರಿಗೆ ನನಗೆ ಬ್ಯಾಟಿಂಗ್ ಮಾಡಲು ಅವಕಾಶ ಸಿಕ್ಕಿತು ಮತ್ತು ಆ ಅವಕಾಶವನ್ನ ನಾನು ಎರಡು ಕೈಗಳಿಂದ ಬಾಚಿಕೊಂಡಿದ್ದೆ. ಅಬುಧಾಬಿಯ ಈ ಟಫ್ ಕಂಡೀಷನ್ ಅಲ್ಲಿ ಬ್ಯಾಟಿಂಗ್ ನಡೆಸುವುದು ನಿಜಕ್ಕೂ ಕಷ್ಟ. ಆದಾಗ್ಯೂ ನಾನು ಇಂದಿನ ಪಂದ್ಯದಲ್ಲಿ ನನ್ನ ಬೆಸ್ಟ್ ಆಟವನ್ನ ಪ್ರದರ್ಶಿಸಿರುತ್ತೇನೆ ಎಂದು ಸಂಜು ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಈಗಾಗಲೇ ಸೂಪರ್ ಫೋರ್ಗೆ ತಲುಪಿದ್ದೇವೆ ಮತ್ತು ಭಾನುವಾರ ನಡೆಯಲಿರುವ ಪಾಕ್ ವಿರುದ್ಧದ ಪಂದ್ಯದಲ್ಲಿಯೂ ನಾನು ಅವಕಾಶ ಸಿಕ್ಕರೆ ನನ್ನ ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನು ನೀಡಿ ತಂಡಕ್ಕೆ ಗೆಲುವು ತಂದುಕೊಡಲು ಎದುರು ನೋಡುತ್ತಿದ್ದೇನೆ ಎಂದು ಹೇಳುವ ಮೂಲಕ ಪಾಕ್ ತಂಡಕ್ಕೆ ಬಹಿರಂಗ ವಾರ್ನಿಂಗ್ ಅನ್ನ ಸಂಜು ನೀಡಿದ್ದಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ ನಾವು ಉತ್ತಮ ಕೆಲಸ ಮಾಡಿದ್ದೇವೆ. ಆದಾಗ್ಯೂ OMN ತಂಡಕ್ಕೆ ಈ ಅವಾರ್ಡ್ ಸಲ್ಲಬೇಕು, ಏಕೆಂದರೆ ಬಲಿಷ್ಠ ಭಾರತ ತಂಡದ ವಿರುದ್ಧವೂ OMN ಸಾರ್ವಕಾಲಿಕ ಪ್ರದರ್ಶನ ನೀಡಿದೆ. ಹೀಗಾಗಿ ನನ್ನ ಮ್ಯಾಚ್ ಅವಾರ್ಡ್ ಅವರಿಗೆ ನೀಡುತ್ತೇನೆ ಎಂದು ಹೇಳುವ ಮೂಲಕ ಎಲ್ಲರ ಮನವನ್ನ ಸಂಜು ಗೆದ್ದಿದ್ದಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾನು ಸಿಕ್ಕ ಅವಕಾಶಗಳನ್ನ ಇದೇ ರೀತಿ ಬಳಸಿಕೊಳ್ಳಲು ಎದುರು ನೋಡುತ್ತಿದ್ದೇನೆ ಎಂದು ತಿಳಿಸಿದ್ದಾರೆ. ನೋಡಿದ್ರಲ್ಲ, OMN ವಿರುದ್ಧ ಭಾರತ ಗೆದ್ದ ಬಳಿಕ ಮ್ಯಾನ್ ಆಫ್ the match ಆಗಿ ಸಂಜು ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲೂ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.